ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಅಸ್ತು, ಅಂಬೇಡ್ಕರ್ ಕಂಡ ಕನಸು ನನಸು, ಶಾಸಕ ಜನಾರ್ದನ್ ರೆಡ್ಡಿ. ಗಂಗಾವತಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಸದಾಶಿವ ಆಯೋಗ ವರದಿಯನ್ನ ಸುಪ್ರೀಂ ಕೋರ್ಟ್ ಮಾನ್ಯತಾ ಮಾಡುವುದರ ಮೂಲಕ ತೀರ್ಪು ನೀಡಿರುವುದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಂಡ ಕನಸು ನನಸಾಗಿದೆ ಎಂದು ಶಾಸಕ ಜನಾರ್ದನ್ ರೆಡ್ಡಿ ಹೇಳಿದರು. ಅವರು ನ್ಯಾಯಾಲಯದ ಆವರಣದ ಮುಂದೆ ದಲಿತ ಪರ ಸಂಘಟನೆಗಳು ಹಾಗೂ ಇತರೆ ಒಳಪಂಗಡಗಳ ಸಮಾಜ ಬಾಂಧವರು ಆಯೋಜಿಸಿದ ವಿಜಯೋತ್ಸವ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದರು. ಒಳ ಮೀಸಲಾತಿ ಇದು ಸಾಮಾಜಿಕ ನ್ಯಾಯ ಕಲ್ಪಿಸಿದಂತಾಗುತ್ತದೆ. ಶಿಕ್ಷಣ, ಉದ್ಯೋಗ, ರಾಜಕೀಯ ಸೇರಿದಂತೆ ಇತರೆ ಕ್ಷೇತ್ರದಲ್ಲಿ ಒಳ ಮೀಸಲಾತಿ ಜಾರಿಯಿಂದ ಹಲವು ಸೌಲಭ್ಯಗಳು ದೊರೆಯುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಬಿ ಶ್ರೀರಾಮುಲು ಮಾತನಾಡಿ, ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿಗೆ ತರಬೇಕೆಂದು ಈ ಹಿಂದೆ ತಮ್ಮ ಸರ್ಕಾರ ಇದ್ದಾಗ ವಿರೋಧ ಪಕ್ಷದವರು ಪ್ರತಿಕ್ರಿಯಿಸಿರಲಿಲ್ಲ. ವಾಲ್ಮೀಕಿ ಸಮಾಜಕ್ಕೆ ಶೇಕಡಾ 7ರಿಂದ 8ರಷ್ಟು ಮೀಸಲಾತಿಗಾಗಿ ಸಾಕಷ್ಟು ಹೋರಾಟ ನಡೆಸಿದರೂ ಪ್ರಯೋಜನವಾಗಲಿಲ್ಲ. ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಕಳೆದ 30 ವರ್ಷದ ನಿರಂತರ ಹೋರಾಟಕ್ಕೆ ಗುರುವಾರದಂದು ಕಾನೂನು ಸಮರ್ಥನೆ ದೊರೆತಿದೆ ಎಂದು ತಿಳಿಸಿದರು. ಮಾಜಿ ಶಾಸಕ ಪರಣ್ಣ ಮನವಳ್ಳಿ, ದಡಸಿಗೂರು ಬಸವರಾಜ್, ದಲಿತ ಪರ ಸಂಘಟನೆಗಳು ಮತ್ತು ನಾಯಕ ಸಮಾಜ ಬಾಂಧವರು ಸೇರಿದಂತೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ನಗರಸಭಾ ಸದಸ್ಯರು, ಒಳಪಂಗಡಗಳ ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು.
ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ 3ನೇ ತಾರೀಕು ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಳ್ಳೋದಕ್ಕೆ ಒಂದು ನಿರ್ಣಯ ಆಗಿದೆ. ಸನ್ಮಾನ್ಯ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು ಈಗಾಗಲೇ ದೆಹಲಿಯಿಂದ ಮತ್ತು ನಮ್ಮ ಪಕ್ಷದ ರಾಜ್ಯ ಉಸ್ತುವಾರಿಯಾಗಿರುವಂತಹ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಕೇಂದ್ರ ಮಂತ್ರಿ ಅವರು ಸ್ಪಷ್ಟಪಡಿಸಿದ್ದಾರೆ. 3ನೇ ತಾರೀಕು ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ, ಯಾಕೆಂದ್ರೆ ಒಂದೇ ಒಂದು ಜೆಡಿಎಸ್ ಪಕ್ಷದಲ್ಲಿ ಈ ನೆರೆ ಇರುವಂತ ಈ ಸಂದರ್ಭದಲ್ಲಿ, ಮಳೆ ಜೋರಾಗಿರುವಂತ ಸಂದರ್ಭದಲ್ಲಿ ಇದು ಸರಿಯಾದ ಸಮಯನ ಅನ್ನುವಂತ ಒಂದು ಸಂಶಯ ಅವರಲ್ಲಿ ಇತ್ತು. ಆದ್ರೆ ಇವತ್ತು ಎಲ್ಲರೂ ಕೂಡ ತೀರ್ಮಾನ ಮಾಡಿ ಇವತ್ತು ಜನರು ಕೂಡ ನಮ್ಮೊಟ್ಟಿಗೆ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕೋದಕ್ಕೆ ತೀರ್ಮಾನ ಮಾಡಿರೋ ಕಾರಣ ಇವತ್ತು ಪಾದಯಾತ್ರೆ ಸುಸೂತ್ರವಾಗಿ ನಡೆಯುತ್ತೆ.
ಯತ್ನಾಳ್ ಅವರು ಒಂದ್ ಕಡೆ ಸೈಡ್ಲೈನ್ ಹೊಡಿತಾ ಇದಾರೆ, ತಮ್ಮ ಪಕ್ಷದ ನಾಯಕರ ವಿರುದ್ಧನೇ ಬಹಿರಂಗವಾಗಿ ಆರೋಪ ಮಾಡ್ತಾರೆ.
ಈಗಾಗಲೇ ಶ್ರೀರಾಮುಲು ಅವರು ಒಂದು ಮಾತು ಕಾಟಿಗೆಯಲ್ಲಿ ಮಾಧ್ಯಮ ಸ್ನೇಹಿತರು ಒಂದು ಮಾತನ್ನು ಹೇಳಿದ್ದಾರೆ. ಅದೇ ಮಾತನ್ನು ನಾನು ಹೇಳಿ ಬಯಸ್ತೇನೆ. ನಾವೇನಿದ್ರು ಕೂಡ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಪಕ್ಷದ ನಿರ್ದೇಶನ, ರಾಜ್ಯಾಧ್ಯಕ್ಷರು, ಕೇಂದ್ರ ವರಿಷ್ಠರು ಅವ್ರ ತೀರ್ಮಾನ ಏನಿದೆ ಅದರಂತೆ ಸಾಮಾನ್ಯ ಕಾರ್ಯಕರ್ತರಂತೆ ಅದನ್ನ ನಾವು ಅದರಲ್ಲಿ ಪಾಲ್ಗೊಳ್ಳೋದೊಂದು ಬಿಟ್ರೆ ಬೇರೆಯವ್ರ ವಿಚಾರದಲ್ಲಿ ನಾವೇನು ಮಾತಾಡೋದು
ಸರ್, ಬಹಿರಂಗ ಅಸಮಾಧಾನಗಳ ಪಕ್ಷಕ್ಕೆ ಹಿನ್ನಡೆ ಆಗಲ್ಲ ಸರ್.
ಏನೂ ಆಗಿಲ್ಲ ಸರ್. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದೇ ಅವಶ್ಯಕತೆ ಇಲ್ಲ.
ಅಲ್ಲ, ಪ್ರತ್ಯೇಕ ಸಭೆಯನ್ನು ಕೂಡ ಮಾಡಿದ್ದಾರೆ.
ಯತ್ನಾಳ್ ಆಗಿರೋದು ಕುಮಾರ್ ಬಂಗಾರಪ್ಪ
ಪ್ರತ್ಯೇಕ ಸಭೆ
ಇವತ್ತೆಲ್ಲರೂ ಅಂದ್ರೆ ಅವರೆಲ್ಲ ಸಭೆ ಮಾಡಿ
ನೋಡಿ, ಒಂದೇ ಒಂದು ನಾನು ತಮ್ಮಲ್ಲಿ ಒಂದೇ ಒಂದು ಮಾತು, ತಾವು ಎಷ್ಟು ಪ್ರಶ್ನೆ ಕೇಳಿದ್ರು ಕೂಡ ಸಾಮಾನ್ಯ ಕಾರ್ಯಕರ್ತರಾಗಿ ನಾವಾಗ್ಲಿ ಶ್ರೀರಾಮುಲು ಅವರಾಗ್ಲಿ ನಾವೆಲ್ಲರೂ ಕೂಡ ಪಕ್ಷದ ನಿರ್ದೇಶನದ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರಿ, ಒಂದ್ ಕಡೆ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ರೆ ಇವರೆಲ್ಲ ಬಳ್ಳಾರಿ ಪಾದಯಾತ್ರೆ ಮಾಡ್ತಾರೆ ಅಂತ ಒಂದು ನಿರ್ಧಾರ ಮಾಡ್ತಾರೆ.
ಪಕ್ಷದ ವರಿಷ್ಠ ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ, ಪಕ್ಷದ ಹಿರಿಯರು ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ.
ನೀವೆಲ್ಲ ಏನ್ ಮಾಡ್ತೀರಿ? ನಿಮ್ ನಿರ್ಧಾರಗಳೇನು? ಅಲ್ಲ ಸರ್, ಬಳ್ಳಾರಿಗಳ ತಮ್ಮದು ರಾಮುಲು ಅವರು, ಜನಾರ್ದನ್ ರೆಡ್ಡಿ ಅವರು ನಿಮ್ಮ ಜಿಲ್ಲೆಗೆ ಪಾದಯಾತ್ರೆ ಮಾಡ್ತೀವಿ ಅನ್ನೋ ವಿಚಾರಗಳು
ಇಲ್ಲ, ಹಾಗಂತಲ್ಲ, ಅವ್ರ ಉದ್ದೇಶ ಒಂದಾಗಿರ್ಬೋದು. ವಾಲ್ಮೀಕಿ ಹಗರಣ ಮಾಡಿರೋದ್ರಲ್ಲಿ ಪ್ರಮುಖ ಪಾತ್ರ ಅಕ್ಯೂಸ್ಡ್ ಆರೋಪಿ ನಾಗೇಂದ್ರ ಅವರಾಗಿರೋ ಕಾರಣ ಸೊ ಆ ರೀತಿ ಅವ್ರು ಯೋಚನೆ ಮಾಡಿರ್ಬೋದು. ಸೊ ಹಾಗಾಗಿ ಅದನ್ನ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ನಿಮ್ ಬೆಂಬಲ ಇರುತ್ತೆ, ನಿಮ್ ಬೆಂಬಲ ಇರುತ್ತೆ ಅದಕ್ಕೆ ಹಂಗ್ ಮಾಡಿದ್ರೆ.
ಪಕ್ಷ ಏನ್ ತೀರ್ಮಾನ ಮಾಡುತ್ತೆ ಅದೇ ಫೈನಲ್.
ಹಿಂದೆ ಸಿದ್ದರಾಮಯ್ಯ ಮೂಲಕ ಶೆಡ್ ಹೊಡೆದು ಏನಪ್ಪ ಪಾದಯಾತ್ರೆ ಮಾಡಿ ಬಳ್ಳಾರಿಗೆ. ಈಗ ನೀವು ಯಾವ ರೀತಿ ಇದನ್ನ ಮೂಡ ಹಗರಣ ಆಗಿರ್ಬೋದು ಮತ್ತೆ ನಾಗೇಂದ್ರ ಅವರ ಹಗರಣ ಆಗಿರ್ಬೋದು, ಯಾವ ರೀತಿ ನೀವು ಅಲ್ಲಿ ಪಾದಯಾತ್ರೆ ಮೂಲಕ
ನೋಡಿ, ನಾನು ಪ್ರತಿಯೊಂದು ಕಡೆ ಒಂದು ವಿಷಯ ಹೇಳ್ತಾ ಇರ್ತೇನೆ. ನಾವು ಯಾವುದೇ ಒಂದು ವಿಷಯದಲ್ಲಿ ಭಗವಂತ ನಮ್ಮನ್ನು ಕ್ಷಮಿಸಬಹುದು ಯಾರಾದ್ರೂ ಒಂದು ತಪ್ಪು ಮಾಡಿದ್ರೆ, ಆದ್ರೆ ಕರ್ಮ ನಮ್ಮನ್ನ ಬಿಡಲ್ಲ. ಅರ್ಥ ಆಯ್ತಾ? ಕರ್ಮ ಯಾರನ್ನ ಬಿಡಲ್ಲ. ನಾವು ತಪ್ಪು ಮಾಡಿದ್ರೆ ದೇವರು ಕ್ಷಮಿಸ್ತಾನೆ, ಆದ್ರೆ ನಮ್ ಕರ್ಮ ನಮ್ಮನ್ನ ಹಿಂಬಾಲಿಸುತ್ತೆ. ಹಾಗಾಗಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಹಗರಣದಲ್ಲಿ ಅವ್ರು ಸಿಲುಕಾಕೊಂಡಿದ್ದಾರೆ. ನಾನು ಈ ಹಿಂದೆ ಕೂಡ ಹೇಳಿದೆ, ನಾನು ಗೌರವದಿಂದ ಈ ಇಳಿ ವಯಸ್ಸಲ್ಲಿ ಕೊನೆ ಗಳಿಗೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವ್ರ ಕಪ್ಪು ಚುಕ್ಕಿಯನ್ನ ಮತ್ತೆ ಅವರು ಒಂದು ರಾಜಕೀಯ ಜೀವನದಲ್ಲಿ ಅವರು ಬರಮಾಡ್ಕೊಳ್ಳೋದಕ್ಕಿಂತ ಕೂಡ ಅವರು ಸ್ವಚ್ಛಂದವಾಗಿ ರಾಜೀನಾಮೆಯನ್ನು ಕೊಟ್ಟು ಇವತ್ತು ತನಿಖೆಯನ್ನು ಎದುರಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಅವ್ರು ಮಾಡಿದ್ರೆ ಇತಿಹಾಸ ಪುಟದಲ್ಲಿ ಅವ್ರು ಉಳಿತಾರೆ. ಇಲ್ಲ ಅಂತಂದ್ರೆ ಅವರೊಬ್ಬ ಖಳನಾಯಕರಾಗಿ ಕರ್ನಾಟಕ ರಾಜ್ಯದಲ್ಲಿ ಉಳ್ಕೊಳ್ತಾರೆ ಅಷ್ಟೇ.
ಪರ್ಸೆಂಟ್ ಮೀಸಲಾತಿ ಜಾಸ್ತಿ ಮಾಡಬೇಕು, ಪರಿಶಿಷ್ಟ ವರ್ಗಕ್ಕೆ ವಾಲ್ಮೀಕಿಗೆ 3ರಿಂದ 7% ಮೀಸಲಾತಿ ಮಾಡಬೇಕು. ಅವತ್ತಿನ ಸಂದರ್ಭದಲ್ಲಿ ಯಾರು ಕೂಡ ಯೋಚನೆ ಮಾಡಲಿಲ್ಲ. ಕೇವಲ ಚುನಾವಣೆಗಳು ಬಂದ್ರೆ ಈ ಸಮುದಾಯಗಳ ಮತಗಳು ಹೆಂಗ್ ಪಡ್ಕೋಬೇಕಂತ ಪ್ರಯತ್ನ ಮಾಡಿದ್ರಾಗ್ಲಿ ಯಾರು ಕೂಡ ಮೀಸಲಾತಿ ಜಾಸ್ತಿ ಮಾಡಂತ ಕೆಲಸ ಮಾಡಲಿಲ್ಲ. ಅವತ್ತಿನ ಸಂದರ್ಭದಲ್ಲಿ ಒಂದು ತೀರ್ಮಾನವನ್ನು ತಗೊಂಡು ಪರಿಶಿಷ್ಟ ಜಾತಿಗಳಿಗೆ 15ರಿಂದ 17% ಮೀಸಲಾತಿ ಮಾಡಿದ್ವಿ. ಇವತ್ತು ಪರಿಶಿಷ್ಟ ವರ್ಗಗಳಿಗೆ ವಾಲ್ಮೀಕಿ ಸಮುದಾಯಗಳಿಗೆ 3ರಿಂದ 4% ಜಾಸ್ತಿ ಮಾಡಿ 7% ಮೀಸಲಾತಿ ಕೊಟ್ಟು ಅದೊಂದು ಎಕ್ಸ್ಟ್ರಾರ್ಡಿನರಿ ಒಂದು ಮೀಸಲಾತಿ ಜಾಸ್ತಿ ಮಾಡುವಂತ ಕೆಲಸ ಮಾಡಿದ್ವಿ. ಅದೇ ಸಮಯ ಕಾಲದಲ್ಲಿ ಕೂಡ ಅವತ್ತು ಒಳ ಮೀಸಲಾತಿನ ನಾವೇ ಜಾರಿ ತಂದ್ವಿ. ಅವತ್ತಿನ ಸಂದರ್ಭದಲ್ಲಿ ಬಹಳಷ್ಟು ಒತ್ತಡಗಳಂದ್ರೆಗಿನ ಒಳ ಮೀಸಲಾತಿ ಕೆಲವೊಂದು ಬೇರೆ ಬೇರೆ ಕಾರಣಗಳಿಂದ ರಾಜಕಾರಣದಲ್ಲಿ ಅವ್ರಿಗೆ ಯಾರು ಅಂತೇಳಿ ಹೇಳಕ್ ಹೋಗಲ್ಲ, ಇದು ಆಗ್ಲೇಬಾರ್ದು ಅಂತೇಳಿ ಕೆಲವು ಮಂದಿ ಕುಂತಂತ ಟೈಮಲ್ಲಿ ಅದು ಆಗ್ಲೇಬೇಕು. ರಾಜಕೀಯವಾಗಿ ನಷ್ಟ ಆಗುತ್ತೆ ಅಂತ ಹೇಳಿ, ರಾಜಕೀಯವಾಗಿ ನಷ್ಟ ಆದ್ರೆ ಪರವಾಗಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೋತಾಗಿದಾರ. ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸ್ಯಾರ. ಇವತ್ತು ಇನ್ನೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ LG ಅವ್ರನ್ನ ಸೋಲ್ಸ್ಯಾರ. ಬಹುಶಃ ರಾಮುಲು ಅನ್ನಂತ ವ್ಯಕ್ತಿ ಬಹಳಷ್ಟು ಮಂದಿ ಕೆಳ ಸಮುದಾಯಗಳ ನಾಯಕರು ಭಾರತೀಯ ಜನತಾ ಪಾರ್ಟಿ ಇದ್ದು ಕೂಡ ಸೋತಿ ಬಂದ್ರಿಗಿನ ಮೀಸಲಾತಿ ಒಳ ಮೀಸಲಾತಿ ಕೊಟ್ಟಿದ್ದಕ್ಕೋಸ್ಕರವಾಗಿ ಅವತ್ತಿನ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೋತಿದ್ವಿ. ಜನರಿಗೆ ಗೊತ್ತಾಗಿಲ್ಲ. ಇವತ್ತು ಜನರಿಗೆ ಇವತ್ತು ಸುಪ್ರೀಂ ಕೋರ್ಟ್ ಏನಾಗಿದೆ, ಇವತ್ತು ಒಳ ಮೀಸಲಾತಿಯನ್ನು ಒಂದು ಎಕ್ಸ್ಟ್ರಾರ್ಡಿನರಿ ಜಡ್ಜ್ಮೆಂಟ್ ಅನ್ನು ಕೊಡೋದ್ ಮೂಲಕ ಇವತ್ತು ಮಾಡಿರೋದು ಕರೆಕ್ಟ್ ಅಂತ ಒಂದು ಜಡ್ಜ್ಮೆಂಟ್ ಕೊಡೋದ್ ಮೂಲಕ ಇವತ್ತು ಜನರಿಗೆ ಗೊತ್ತಾಗ್ತಾ ಇದೆ. ಅವತ್ತು ಸರ್ಕಾರಗಳು ಅವತ್ತು ಮಾಡಿದಂತ ಒಳ್ಳೆ ಕೆಲಸ ಇವತ್ತು ರಾಜಕೀಯ ಪಕ್ಷಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಳಸಿದಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿ ಕೊಡ್ಲಾರ್ದಂತೆ ಬಳಸ್ಕೊಂಡು ನಾವು ಒಳ ಮೀಸಲಾತಿ ಕೊಟ್ಟಿದ್ಕೋಸ್ಕರ ಕೊಟ್ಟಿದ್ದೆ ತಪ್ಪು ಅಂತೇಳಿ ನಮ್ಮೆಲ್ಲ ಅಪಪ್ರಚಾರ ಮಾಡಿ ನಮ್ನೆಲ್ಲರೂ ಕೂಡ ತೋರ್ಸಂತ ಕೆಲಸ ಮಾಡಿದ್ರು. ಜನರು ಇವತ್ತು ಜಾಗೃತ ಆಗಿದಾರ. ಹಂಗಾಗಿ ಇವತ್ತು ಎಂತ ಪರಿಸ್ಥಿತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವವನ್ನು ಕೊಡುವಂತ ಕೆಲಸ, ಭಗವದ್ಗೀತೆಗೆ ಎಷ್ಟು ಆದ್ಯತೆಯನ್ನು ಕೊಡ್ತಾರೋ, ರಾಮಾಯಣಕ್ಕೆ ಎಷ್ಟು ಆದ್ಯತೆಯನ್ನು ಕೊಡ್ತಾರೋ, ಅದೇ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಕೂಡ ಅಷ್ಟು ಗೌರವನ ಆದ್ಯತೆಯನ್ನು ಕೊಟ್ಟಂತ ಏಕೈಕ ವ್ಯಕ್ತಿ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು. ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ಸಮುದಾಯ ಇವತ್ತು ಎಷ್ಟು ಎಲ್ಲಿ ಹೋದ್ರೆ ಕೂಡ ನಾನು ನೋಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಾನು ಬಳ್ಳಾರಿ ಜಿಲ್ಲೆಯಿಂದ ಕೊಪ್ಪಳ ಈ ಕಡೆ ಎಲ್ಲ ಕೂಡ ಅಡ್ಡಾಡಂತ ಟೈಮಲ್ಲಿ ಇವತ್ತು ಎಲ್ಲರೂ ಕೂಡ ಸಂತೋಷದಿಂದ ಜನಾರ್ದನ್ ರೆಡ್ಡಿ ಅವರು ನನ್ನ ನೆರಾವಳಿ ಬಂದಿದ್ದೆ, ರಾಮ್ ಲೋರಿ ನೀವು ಬರಲೇಬೇಕು ಅಂತೇಳಿ ಜನಾರ್ದನ್ ರೆಡ್ಡಿ ಅವರು ಮತ್ತು ನಂತರ ದಳೇಶ್ವರ ಬಸವರಾಜ್ ಅವರು ನಮ್ಮೆಲ್ಲ ಹಿರಿಯರು ಬಂದು ನನಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಅವಕಾಶ ಮಾಡಿಕೊಟ್ಟಿದ್ರ. ನನಗೆ ಬಹಳಷ್ಟು ಒಂದು ಹಾಲು ಕೊಡುವಂತ ಸಂತೋಷ ಆಗಿದೆ. ಇವತ್ತು ನಾವು ಮಾಡಿದಂತ ಕೆಲಸ ಇವತ್ತು ಜನರ ಸಲುವಾಗಿ, ಈ ಸಮುದಾಯಗಳ ಸಲುವಾಗಿ ಅವ್ರು ಏನ್ ಸುಪ್ರೀಂ ಕೋರ್ಟ್ ಇವತ್ತು ಎಕ್ಸ್ಟ್ರಾರ್ಡಿನರಿ ಜಡ್ಜ್ಮೆಂಟ್ ಕೊಟ್ಟಿದ್ದನೋ ಇದು ನಾನು ಕೋರ್ಟಿನ ಎಲ್ಲ
ದಲಿತ ಮಹಿಳೆಯರಿಗೆ ಕಬ್ಬಿನ ಹಾಲು ಕೂಡ ಕೊಡ್ತಿದ್ದೆ.
ಹಂಗಾಗಿ ನಮ್ಮ ದಲಿತ ಮಹಿಳಾ ಕಬ್ಬಿನ ಹಾಲು ಕೂಡ ಕೊಡಿಸಂತ ಕೆಲಸ ಮಾಡಿದ್ದಾರೆ.
ಅಲ್ಲ ಸರ್,
ಹಂಗಾಗಿ ವಿಶೇಷ ಜನಾರ್ದನ್ ರೆಡ್ಡಿ ಅವರಿಗೆ ನಾನು ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತೇನೆ.
ಇದು ಜಾರಿ ಮಾಡಲ್ಲ, ಬಿಜೆಪಿ ಚುನಾವಣೆಗೋಸ್ಕರ ಗಿಮಿಕ್ ಮಾಡ್ತಾರೆ ಅಂತ ಹೇಳಿ ಕಾಂಗ್ರೆಸ್ ಅವರು ಆರೋಪ ಮಾಡಿದ್ರು ನೀವು ಒಳ ಮೀಸಲಾತಿ ಜಾರಿ ಸಂದರ್ಭದಲ್ಲಿ. ಸುಪ್ರೀಂ ಕೋರ್ಟ್ ಅದಕ್ಕೆ ಬೆಂಬಲ ಕೊಟ್ಟಿದ್ರು. ಏನ್ ಹೇಳ್ತೀರಿ ಸರ್?
ನಾನು ಇಷ್ಟೇ ರೀ ನೋಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಷ್ಟು ದಿನಗಳ ಕಾಲ ಒಂದು ಅರ್ಥ ಮಾಡಿಕೊಳ್ಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಳಸಿಕೊಂಡು ಸುಳ್ಳು ಅಪಪ್ರಚಾರ ಮಾಡೋ ವಿಚಾರದಲ್ಲಿ ಬಹಳಷ್ಟು ದೊಡ್ಡ ವ್ಯಕ್ತಿಗಳವರು. ಮೀಸಲಾತಿ ಮಾಡಿದ್ರೆ ಕೂಡ ಇವರು ಕೇವಲ ರಾಜಕಾರಣಕ್ಕೋಸ್ಕರವಾಗಿ ಚುನಾವಣೆ ಹತ್ರ ಬರ್ತಾ ಇದೆ ಅನ್ನೋ ಕಾಸಕ್ಕೋಸ್ಕರವಾಗಿ ಒಳ ಮೀಸಲಾತಿ ತಂದರ, ಒಳ ಮೀಸಲಾತಿನೇ ಕಸ್ಕೊಂತಾರ ಅನ್ನಂತವ್ರು ಬಹಳಷ್ಟು ದೊಡ್ಡ ಅಪಪ್ರಚಾರ ರೀ. ನಾವು ಕೊಟ್ಟಿರೋದು ಕೂಡ ಸಾರ್ಥಕ ಆಗಿಲ್ಲ. ಹಂಗಾಗಿ ಇವತ್ತು ನಾವೆಲ್ಲರೂ ಕೂಡ ಪಶ್ಚಾತ್ತಾಪ ಪಡ್ತಾ ಇದೀವಿ. ಆದ್ರೆ ನಮ್ಮೆಲ್ಲರೂ ಕೂಡ ಏನ್ ಇವತ್ತು ಅಂದ್ರೆ ಒಂದು ಧೈರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರಿಗೆ ಆದಂತ ಅಪಮಾನ ನಮ್ಗೇನ್ ಆಗ್ಲಿಲ್ಲ. ರಾಜಕಾರಣದಲ್ಲಿ ಸೋತಿರ್ಬೋದು, ಜನರ ಮನಸ್ಸಲ್ಲಿ ಗೆದ್ದಿದ್ವಿ, ದಲಿತರ ಮನಸ್ಸಲ್ಲಿ ಗೆದ್ದಿದ್ವಿ. ಎಲ್ಲ ಹಿಂದುಳಿದಂತ ಸಮುದಾಯ ದಲಿತ ಜನರು ಅವ್ರ ಮನುಷ್ಯನಲ್ಲಿ ಶಾಶ್ವತವಾದಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡುವಂತ ಕೆಲಸ ಮಾಡಿದ್ವಿ.
ಈಗ ರಾಜ್ಯದ ಅನೇಕರ ಪ್ರಭಾವ ಇದೆ, ಪ್ರಭಾವ ಇದ್ರೂ ಕೂಡ ಉಸ್ತುವಾರಿ ಸಚಿವರು ಎಲ್ಲೂ ಕೂಡ ಬರ್ತಾ ಇಲ್ಲ, ಅನೇಕ ಅಧಿಕಾರಿಗಳು ಎಲ್ಲೂ ಕೂಡ ಭೇಟಿ ಕೊಡ್ತಾ ಇಲ್ಲ, ತಾವು ಎಲ್ಲ ಭೇಟಿ ಕೊಡ್ತಾ ಇಲ್ಲ ವಿರೋಧ ಪಕ್ಷದವರಾಗಿ.
ನೋಡ್ರಿ, ನಾವು ಇವತ್ತು ಬಹಳ ಸ್ಪಷ್ಟ ರೀ, ಎಂತ ಪರಿಸ್ಥಿತಿಯಲ್ಲಿ ಕೂಡ ನಮ್ಮ ಜನಾರ್ದನ್ ರೆಡ್ಡಿ ಅವರು, ನಮ್ಮ ಚೀಫ್ ವಿಪ್ ಆಗಿರುವಂತ ದೊಡ್ಡನಗೌಡರು, ನಮ್ಮ ದಡೇಸೂರು ಬಸವರಾಜ್ ಅವರು, ಅನೇಕ ಮಂದಿ ನಾವೆಲ್ಲ ಪ್ರಮುಖ ನಮ್ಮ ಅಧ್ಯಕ್ಷರಾದಂತ ವಿರೂಪಾಕ್ಷಪ್ಪನವರು, ನಮ್ಮೆಲ್ಲ ನಮ್ಮ ಪರಣ ಮನ್ನೋಳಿಯವರು ಎಲ್ಲರೂ ಕೂಡ ಸೇರಿ ಒಂದು ಟೀಮ್ ಮಾಡ್ಕೊಂಡು ಇವತ್ತು ನಿಯೋಗವನ್ನು ಹೋಗ್ತಾ ಇದೀವಿ.
ಆ ಅಧಿಕಾರ ಪಕ್ಷದವ್ರು ಏನಾಗಿದೆ?
ಏನೇನು ಇವತ್ತು ತುಂಗಭದ್ರಾ ನದಿಯಿಂದ ಈ ಕಡೆ ಆ ಕಡೆ ಬಗಲ್ಗಡೆ ಅಂಡ್ ಲೆಫ್ಟ್ ಅಂಡ್ ರೈಟ್ ಅಲ್ಲಿ ಪ್ರವಾಸ ಮಾಡ್ತಾ ಇದೀವೋ, ಸುಮಾರು ಹತ್ತತ್ರ 2.5 ಲಕ್ಷ ಎಕರೆ ಪ್ರದೇಶ ನಷ್ಟ ಆಗಿದೆ. ಇವತ್ತು ಒಂದು ಕಡೆ ಅತಿವೃಷ್ಟಿ ಅನಾವೃಷ್ಟಿ ನಮಗೆ, ಒಂದ್ ಕಡೆ ನಾವು ಹೊಳೆ ಅಂತ ಹರಿತಾ ಇದೆ. ಇವತ್ತು 2 ಲಕ್ಷ ಕ್ಯೂಸೆಕ್ಸ್ ನೀರು ಬಂದಾವ, ಹೊಳೆ ಹರಿತಾ ಇದೆ. ಎಲ್ಲೆಲ್ಲಿ ಪಂಪ್ ಸೆಟ್ಗಳು ಸುಟ್ಟೋಗಿದಾವೆ, ಕರೆಂಟ್ ಇಲ್ಲ. ಬಗಲ್ಗಡೆ ಹೋದ್ರೆ ಅತಿವೃಷ್ಟಿ, ಅನಾವೃಷ್ಟಿ ಜೊತೆ ಅತಿವೃಷ್ಟಿ ಕೂಡ ಇದೆ. ಎಲ್ಲ ಭತ್ತ ಹೊಲಗಳೆಲ್ಲ ಕೂಡ ಮುಳುಗಿ ಹೋಗಿದಾವ, ಭತ್ತ ಎಲ್ಲ ಕೂಡ ಇವತ್ತು ಎಲ್ಲ ನುಕ್ಸಾನ ಆಗಿದಾವ, ಕರೆಂಟ್ ಇಲ್ಲ, ಮೋಟರ್ಗಳೆಲ್ಲ ಸುಟ್ಟೋಗಿದಾವ. ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ನಮ್ ಏನು ಇವತ್ತು ಸಮುದ್ರ ಹರಿತಾ ಇದಾವ ಅನ್ನೋದು ಬಿಟ್ರೆ ಬೇರೆ ಕಡೆ ಎಲ್ಲ ಕೂಡ ಅನುಕೂಲ ಆಗ್ತಾ ಇರ್ಬೋದು. ನಮ್ಮ ತುಂಗಭದ್ರದಲ್ಲಿ ಎಡದಂಡ ಆಗಿರ್ಬೋದು, ಬಲದಂಡ ಎಲ್ಲ ಸಂಪೂರ್ಣವಾಗಿ ನುಕ್ಸಾನ ಆಗಿದೆ. ಈ ವರದಿಯನ್ನು ಕೂಡ ನಮ್ಮ ರಾಜ್ಯಾಧ್ಯಕ್ಷರಿಂದ ವಿಜೇಂದ್ರ ಮುಟ್ಟಿಸುವಂತ ಕೆಲಸ ಮಾಡ್ತೀನಿ.
ಈಗ ಅಧಿಕಾರದಲ್ಲಿರೋರು ಯಾಕೆ ಬರ್ತಾ ಇಲ್ಲ ಅಂತ?
ಅಲ್ಲ, ಅವ್ರು ಅಷ್ಟೇ ರೀ. ಇವತ್ತು ನೋಡ್ರಿ, ಸರ್ಕಾರ ಏನ್ ಅಂದ್ಕೊಂಡಿದ್ದೆ ನಾವು, ಸರ್ಕಾರ ಬಂದ ನಂತರ ಇವತ್ತು ಬಹಳಷ್ಟು ಪಾರದರ್ಶಕವಾಗಿ ಸರ್ಕಾರ ನಡ್ಕೊಂತದೆ, ಸತ್ಯ ಹರಿಶ್ಚಂದ್ರ ತರ ನಡ್ಕೊಂತಾರ, ಇವ್ರು ಬಹಳಷ್ಟು ಪ್ರಾಮಾಣಿಕರು ಅಂತ ಹೇಳಿ ತಿಳ್ಕೊಂಡು ಇವತ್ತು ಏನಾಗ್ತದೆ, ದಿನಕ್ಕೊಂದು ಹಗರಣ, ದಿನಕ್ಕೊಂದು ಭೂ ಹಗರಣ, ದಿನಕ್ಕೊಂದು ನಿಗಮಗಳಲ್ಲಿ ಭ್ರಷ್ಟಾಚಾರಗಳು, ದಿನಕ್ಕೊಂದು ಕೊಲೆಗಳಾಗ್ತಾ ಇದಾವ. ಅನೇಕ ಈ ಸರ್ಕಾರದಲ್ಲಿ ಒಂದು ದಿನ ಇಶ್ಯೂ ಇಲ್ಲಾರ್ದಂತ ಒಂದು ದಿನ ನೋಡಿ, ದಿನನಿತ್ಯ ಕೂಡ ಈ ರೀತಿ ಇಶ್ಯೂಗಳು ನಡೀತಾ ಇದೆ. ಹಂಗಾಗಿ ಇವತ್ತು ಮುಂದಿನ ದಿನಗಳ 3ನೇ ತಾರೀಕಿಗೆ ನಮ್ಮ ಪಾದಯಾತ್ರೆ ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆ ಕೂಡ ನಾವು ಮಾಡ್ತಾ ಇದೀವಿ.
ಪಾದಯಾತ್ರೆ
ಅಲ್ಲ, ಯಾವುದೇ ಅಸಮಾಧಾನಗಳು ಆಲ್ರೆಡಿ
ಸರ್, ಈಗ ಪ್ರಮುಖವಾಗಿ
ನೋಡಿ, ಪಾದಯಾತ್ರೆ ವಿಚಾರದಲ್ಲಿ ಇವತ್ತು.
ಆದೇಶ ಏನು ಬಂದಿದೆ, ಆದೇಶ ಬಂದ ನಂತರ ಆ ಆದೇಶ ಜನರೆಲ್ಲ ಕೂಡ ಬಹಳಷ್ಟು ಎಕ್ಸಲೆಂಟ್ ಆದೇಶ ಬಂದಿದೆ ಅಂತ ಜನರು ಎಕ್ಸ್ಟ್ರಾರ್ಡಿನರಿ ಮತ್ತೆ ಎಕ್ಸಲೆಂಟ್ ಜಡ್ಜ್ಮೆಂಟ್ ಬಂದಿದೆ ಅಂತೇಳಿ ಜನರು ಒಂದು ಕಡೆ ಒಂದು ಕುಪ್ಪಳಿಸ್ತಾ ಇಲ್ಲ. ಯಾಕಂದ್ರೆ ನಾನು ಬಹಳಷ್ಟು ರಾಜಕಾರಣ ವಿಚಾರ ಬಂದಂತ ಟೈಮಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಹಳಷ್ಟು ಮಂದಿ ರಾಜಕಾರಣಿಗಳು ಬಳಸ್ಕೊಳ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವನವನ್ನೇ ತ್ಯಾಗವನ್ನ ಮಾಡಿ, ಅವ್ರ ಜೀವನವನ್ನೇ ಮುಡುಪಾಗಿ ಈ ಕೆಲ ಸಮುದಾಯಗಳ ಪರವಾಗಿ ಒಂದ್ ರೀತಿ ದಾರಿ ಎಳೆದು ಹೋಗಿ ಅವ್ರ ಜೀವನವನ್ನೇ ಸಮರ್ಪಣೆ ಮಾಡಿದ್ರು. ನಂತರ.